ಸ್ನೇಹಿತರೆ, ಕೆಲವೆರಡು ದಿನಗಳ ಹಿಂದೆ ಪತ್ರಿಕೆಯ ಮುಖಪುಟದಲ್ಲಿ ಸಂತೋಷದ ಸುದ್ದಿಯೊಂದು ಬಂದಿತ್ತು. ಅದೇನಪ್ಪ ಅಂದರೆ, ಭಾರತದಲ್ಲಿ ಜಿಡಿಪಿಯ ದರ 8.4ಕ್ಕೆ, ಶೇಕಡ 8.4ರಷ್ಟು ಹೆಚ್ಚಾಗ್ತಾ ಇದೆ ಅನ್ನುವಂಥ ಸುದ್ದಿ ಮುಖಪುಟದಲ್ಲಿ ಬಂತು. ಇದು ಸಂತೋಷದ ಸುದ್ದಿಯೇ ಹೌದು. ಯಾಕೆ ಅಂದರೆ, ಬೇರೆಲ್ಲ ರಾಷ್ಟ್ರಗಳು ತನ್ನ ಜಿಡಿಪಿಯ ದರವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಒದ್ದಾಡ್ತಾ ಇರಬೇಕಾದ್ರೆ, ಅತ್ಯಂತ ಆಶ್ಚರ್ಯಕರ ರೀತಿಯಲ್ಲಿ ನಮ್ಮ ದೇಶದ ಜಿಡಿಪಿಯ ಬೆಳವಣಿಗೆ ಶೇಕಡ 8.4ರಷ್ಟು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಸಂತೋಷದ ವಿಷಯವೇ ಸರಿ. ಇದು ನಮ್ಮ ಭಾರತದ ಆರ್ಥಿಕತೆ ಎಷ್ಟು ಬಲಿಷ್ಠವಾಗ್ತಾ ಇದೆ, ನಾವು ಆರ್ಥಿಕ ಪ್ರಗತಿಯ ಕಡೆ ಮುನ್ನುಗ್ತಾ ಇರತಕ್ಕಂಥ ಮುನ್ಸೂಚನೆ ಅಂತ ಹೇಳ್ಬೋದು. ಕೊರೋನಾ ಸಮಯದಲ್ಲಿ ಸೊರಗಿದ್ದ ಈ ಜಿಡಿಪಿ ಬೆಳವಣಿಗೆ ಈಗಂತಲೂ ಚೇತರಿಸಿಕೊಂಡು ಅತ್ಯದ್ಭುತವಾದಂತಹ ಸಾಧನೆಯನ್ನು ಕಾಣ್ತಾ ಇದ್ದೇವೆ. ನನ್ನ ಅನೇಕ ಸ್ನೇಹಿತರು, ಸ್ವಾಮಿ, ಇದು ಜಿಡಿಪಿ ಅಂದ್ರೆ ಏನು? ಯಾಕೆಂದರೆ ಪೇಪರಲ್ಲಿ ಓದ್ಬಿಟ್ಟು ಯಾವಾಗಲೂ ಜಿಡಿಪಿ ಜಿಡಿಪಿ ಅಂತಿರ್ತಾರೆ, ಜಿಡಿಪಿ ಅಂದ್ರೆ ಏನು ಅಂತ ನನ್ನ ಮಿತ್ರರ ಅನೇಕರು ಪ್ರಶ್ನೆಯನ್ನು ಹಾಕಿದ್ರು. ಹಾಗಾಗಿ ಅನೇಕ ಜನರಿಗೆ ಈ ಪರಿಕಲ್ಪನೆ, ಈ ಕಾನ್ಸೆಪ್ಟ್ ಗೊತ್ತಿಲ್ಲದೆ ಇರೋದ್ರಿಂದ ಸರಳವಾದ ರೀತಿಯಲ್ಲಿ ಈ ಜಿಡಿಪಿ ಅಂದ್ರೆ ಏನು ಅನ್ನೋದನ್ನ ವಿವರಿಸ್ತೇನೆ ಈ ವಿಡಿಯೋದಲ್ಲಿ. ಜಿಡಿಪಿ ಅಂತಂದ್ರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ, ಒಟ್ಟು ದೇಶೀಯ ಉತ್ಪನ್ನ ಅಂತ ಕರೀತಾರೆ. ಒಟ್ಟು ದೇಶೀಯ ಉತ್ಪನ್ನ. ಒಂದು ದೇಶದ ವರಮಾನವನ್ನ ಅಳಿಬೇಕಾದ್ರೆ ಅನೇಕ ಅನನ್ಯಗಳು, ಕಾನ್ಸೆಪ್ಟ್ಸ್ಗಳನ್ನು ಉಪಯೋಗಿಸ್ತಾರೆ. ಅದರಲ್ಲಿ ಇದು ಒಂದು GDP, gross domestic product ಅಂತ ಕರಿತೀವಿ. ಈ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂದ್ರೆ ಏನು ಅಂದ್ರೆ, ಒಂದು ವರ್ಷದಲ್ಲಿ ಒಂದು ದೇಶದಲ್ಲಿನ ಉತ್ಪಾದನೆ ಆಗ್ತಕ್ಕಂಥ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನೇ ನಾವು ಜಿಡಿಪಿ ಅಥವಾ ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಮತ್ತೆ ಹೇಳೋದಾದ್ರೆ, ಒಂದು ವರ್ಷದಲ್ಲಿ ಒಂದು ದೇಶದಲ್ಲಿ ಎಷ್ಟು ಪ್ರಮಾಣದ ಸರಕು ಮತ್ತು ಸೇವೆಗಳು ಉತ್ಪಾದನೆ ಆಗ್ತವೆ ಅನ್ನೋದನ್ನು ಹಣದ ರೂಪದಲ್ಲಿ ಹೇಳೋದನ್ನು ನಾವು ಜಿಡಿಪಿ ಅಂತ ಕರಿತೀವಿ. ನಿಮಗೆ ಒಂದು ಆರ್ಥಿಕ ಬೆಳವಣಿಗೆ ಆಗಬೇಕಾದ್ರೆ ಆರ್ಥಿಕತೆಯಲ್ಲಿ ನಾವು ಅನೇಕ ವಲಯಗಳನ್ನು ಕಾಣ್ತೇವೆ. ಅದನ್ನು ಬೇಸಿಕ್ ಆಗಿ ನಮಗೆ ಹಿಂದೆ ಹೇಳ್ಕೊಡ್ತಿದ್ದದ್ದು ಪ್ರೈಮರಿ, ಸೆಕೆಂಡರಿ, ಟರ್ಸಿಯರಿ ವಲಯಗಳು. ಪ್ರಾಥಮಿಕ, ಸೆಕೆಂಡರಿ ವಲಯ ಮತ್ತು ಈ ಸೇವಾ ವಲಯ. ಜ್ಞಾಪ ಇಟ್ಕೊಳ್ಳಿ, ನಮ್ಮ ಜಿಡಿಪಿ ಹೆಚ್ಚಾಗ್ತಾ ಇರೋದಕ್ಕೆ ಸೇವಾ ವಲಯದ ಕೊಡುಗೆ ಜಾಸ್ತಿ, ಅತ್ಯಂತ ಹೆಚ್ಚಿನ ರೀತಿಯಲ್ಲಿ. ಸೇವಾ ವಲಯ ಅಂತಂದರೆ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್, ರಸ್ತೆಗಳ ನಿರ್ಮಾಣ, ಆಸ್ಪತ್ರೆಗಳ ನಿರ್ಮಾಣ, ಶೈಕ್ಷಣಿಕ ಸಂಸ್ಥೆಗಳ ನಿರ್ಮಾಣ, ಬ್ಯಾಂಕ್ಗಳು, ಇವನ್ನೆಲ್ಲವನ್ನು ನಾವು ಒಟ್ಟಾಗಿ ಸೇವಾ ವಲಯ ಅಂತ ಕರಿತೀವಿ. That comes under tertiary sector. Primary ವಲಯ ಅಂತಂದರೆ ನಿಜ ಸುಮಾರು ಶೇಕಡ 50ರಷ್ಟು ಜನ ಈ ವಲಯವನ್ನು ಅವಲಂಬಿಸಿಕೊಂಡಿದ್ರೂ ಅದರಲ್ಲಿ ನಾವು ಸಾಧನೆ ಮಾಡ್ತಾ ಇರತಕ್ಕಂಥದ್ದು ಕೇವಲ 0.8% ಪ್ರತಿ ವರ್ಷ. ಅಂದರೆ ಈ ವರ್ಷ ಕಳವಳಕಾರಿಯಾದಂಥ ವಿಚಾರ ಏನಪ್ಪ ಅಂದರೆ, ಬೇರೆಲ್ಲ ವಲಯಗಳಲ್ಲಿ ನಾವು ಅತ್ಯುತ್ತಮವಾದಂಥ ಸಾಧನೆಯನ್ನು ಮಾಡ್ತಾ ಇದ್ರೂ ಅನೇಕ ಕಾರಣಗಳಿಂದಾಗಿ ನಿಮಗಾಗಲೇ ಗೊತ್ತಿದೆ, ಈ ಸೆಕ್ಟಾರ್, ಪ್ರಾಥಮಿಕ ಸೆಕ್ಟಾರ್ ಅಂತ ಏನು ಕರಿತೀವಿ, ಪ್ರೈಮರಿ ಸೆಕ್ಟಾರ್, ಮಾಧ್ಯಮಿಕ ಸೆಕ್ಟಾರ್, ಸೆಕೆಂಡರಿ ಸೆಕ್ಟಾರ್ ಅದು ಬೇರೆ. ಮಾಧ್ಯಮಿಕ ಸೆಕ್ಟಾರಲ್ಲಿ ಕೈಗಾರಿಕೆ, ಗಣಿಗಾರಿಕೆ ಇಂಥವೆಲ್ಲ ಬರ್ತವೆ. ಉತ್ಪಾದನಾ ರಂಗ, ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡ್ ಅಂತ ಕರಿತೀವಿ ಅದನ್ನು, ಮಾಧ್ಯಮಿಕ ವಲಯ. ಈ ಪ್ರೈಮರಿ ಸೆಕ್ಟಾರ್, ನಮ್ಮ ದೇಶ ಹಳ್ಳಿಗಳ ದೇಶ. ನಮ್ಮ ದೇಶದಲ್ಲಿ ಶೇಕಡ 50ರಷ್ಟು ಜನ ಈ ಕೃಷಿ ವಲಯವನ್ನು ಅವಲಂಬಿಸಿಕೊಂಡಿದ್ದಾರೆ. ಅನೇಕ ಕಾರಣಗಳಿಂದಾಗಿ ಈ ಕೃಷಿಯ ವಲಯವನ್ನು ನಿರ್ಲಕ್ಷಿಸಲಾಗಿದೆ. ರೈತ ಬೆಳೆದ ತನ್ನ ಬೆಳೆಗೆ ಸಮರ್ಪಕವಾದಂಥ ಬೆಲೆ ಸಿಗ್ತಾ ಇಲ್ಲ. ರೈತನ ಶೋಷಣೆ ಆಗ್ತಾ ಇದೆ, ರೈತನ ಆತ್ಮಹತ್ಯೆ ಆಗ್ತಾ ಇದ್ದಾವೆ. ಹೀಗಾಗಿ ಈ ಕೃಷಿ ವಲಯದಲ್ಲಿ ನಾವು ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದನ್ನೇ 0.8ರಷ್ಟು ಮಾತ್ರ ಪ್ರಗತಿ ಇದೆ. ಆದರೆ ಅತಿ ಹೆಚ್ಚು ಪ್ರಗತಿಯನ್ನು ನಾವು ಸೇವಾ ವಲಯದಲ್ಲಿ, ಅಂದರೆ ಟರ್ಷಿಯರಿ ಸೆಕ್ಟಾರಲ್ಲಿ ನಾವು ಕಾಣ್ತೇವೆ. ಇನ್ನು ಮಾಧ್ಯಮಿಕ ವಲಯ, that is secondary ವಲಯದಲ್ಲಿ ಅಪೇಕ್ಷಿತವಾದಂಥ ಸಾಧನೆ ಕಂಡು ಬರ್ತಾ ಇದೆ. ಈಗ ಇಲ್ಲಿ ನಾನು ಕೆಲವು ಈಕ್ವೇಷನ್ಸ್ಗಳನ್ನು, ಸಮೀಕರಣಗಳನ್ನು ಬರೆದಿದ್ದೇನೆ. GNP is equal to C plus I plus G plus net X, that is X minus M ಅಂತ ಕರಿತೀವಿ. ಇಲ್ಲಿ ಜಿಡಿಪಿ ಅಂತ ಅಂದ್ರೆ ಅನುಭೋಗದ ವೆಚ್ಚ, consumption expenditure. This is C for consumption, I for investment that is made by the private people, ಖಾಸಗಿ ವಲಯದವರು ಹೂಡಿರ್ತಕ್ಕಂಥ ಹೂಟೆ, ಬಂಡವಾಳ ಹೂಡಿಕೆ ಅಂತ ಕರಿತೀವಿ. Investment that is made by the private people. G, that is the government's expenditure and at the same time investment, ಸರ್ಕಾರದ ವೆಚ್ಚ ಮತ್ತು ಸರ್ಕಾರ ಮಾಡ್ತಕ್ಕಂಥ ಹೂಡಿಕೆ. ಇದನ್ನ ನಾವು C plus I plus G ಅಂತ ಕರಿತೀವಿ. ಇದು ಪ್ಲಸ್ ನೆಟ್ ಎಕ್ಸ್ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಎಕ್ಸ್ ಮೈನಸ್ ಎಂ ಅಂತ, the value of exports deducted by the value of imports. ಅಂದ್ರೆ ರಫ್ತಿನ ಮೌಲ್ಯವನ್ನ ಆಮದಿನ ಮೌಲ್ಯವನ್ನು ಕಳೆದ್ರೆ ಮೌಲ್ಯದಿಂದ ನಮಗೆ ನೆಟ್ ಎಕ್ಸ್ ಸಿಗ್ತದೆ. ಇದನ್ನೆಲ್ಲವನ್ನು ಕೂಡಿದ್ರೆ we get GNP, gross national product. ಗೊತ್ತಾಯ್ತಲ್ಲ? National product GNP, it includes C for consumption expenditure, I for investment made by the private people, G, that is the government's expenditure and investment, and net X, what is the amount that is earned by exporting our commodities. ಇದನ್ನು ನಾವು ಜಿಡಿಪಿ ಅಂತ ಕರಿತೀವಿ. NDP ಅಂತಂದ್ರೆ net domestic product, NDP. This is slight difference. ಇಲ್ಲಿ ಜಿಡಿಪಿನಲ್ಲಿ ನಮ್ಮವರು ಬೇರೆ ದೇಶದಲ್ಲಿ ಏನು ಸಂಪಾದನೆ ಮಾಡ್ತಾ ಇದ್ದಾರೆ ಅದನ್ನು ನಾವು ತೆಗೆದುಕೊಳ್ಳಲ್ಲ, ಗಣನೆಗೆ ತೆಗೆದುಕೊಳ್ಳಲ್ಲ. ಇಲ್ಲಿ ಪರದೇಶಿಯರು ಇಲ್ಲಿ ಏನು ಸಂಪಾದನೆ ಮಾಡ್ತಾ ಇದ್ದಾರೆ ಅದನ್ನು ಗಣನೆಗೆ ತೆಗೆದುಕೊಳ್ತೀವಿ. ಅದು that is ಜಿಡಿಪಿನಲ್ಲಿ. NDಪಿನಲ್ಲಿ what happens is, see it, this GDP divided by depreciation cost, ಸವಕಳಿ ವೆಚ್ಚವನ್ನು ಕಳೆಯಲಾಗ್ತದೆ. ಆವಾಗ ನಮಗೆ ನೆಟ್ ನಿವ್ವಳ ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಇದನ್ನ ನಿವ್ವಳ ದೇಶೀಯ ಉತ್ಪನ್ನ. So that is what is NDP. NDP is nothing but GDP minus DC. ಜಿಡಿಪಿಯನ್ನು DCಯನ್ನು ಜಿಡಿಪಿಯಿಂದ ಕಳೆದುಬಿಟ್ರೆ ನಮಗೆ ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಸಿಗ್ತದೆ. ಸೊ ಇಲ್ಲಿ GNP, national product, national ಪ್ರಾಡಕ್ಟಲ್ಲಿ ಅಂದರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್, ಇದನ್ನು ದಯವಿಟ್ಟು ತಿಳ್ಕೊಬೇಕು. GNP ಅಂದರೆ consumption made by the private people, sorry, by the people, and then investment made by the private people, government made by the, sorry, government's investment made by the government, and here X minus M, that is net, and then R minus P, that is revenue that is received from the NRIs, payment that is made to the foreigners who work here, and that is called R minus P. That is, R stands for revenue, P for payment. So ಈ ಅಂಶಗಳು ನಿಮಗೆ ಗಮನದಲ್ಲಿ ಬೇಡ. ಕಾಮನ್ ಮ್ಯಾನ್ ಕೇಳ್ತಕ್ಕಂಥ ಪ್ರಶ್ನೆಗೆ ಏನಪ್ಪ ಅಂದರೆ, ಒಂದು ದೇಶದಲ್ಲಿ ಒಂದು ವರ್ಷದಲ್ಲಿ ಉತ್ಪಾದನೆಯಾಗುವ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನು ನಾವು ಜಿಡಿಪಿ ಅಂತ ಕರಿತೀವಿ. ಸಂತೋಷಕರವಾದಂಥ ವಿಚಾರ ಏನು ಅಂದರೆ, ನಮ್ಮ ದೇಶದಲ್ಲಿ ಬೇರೆಲ್ಲ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಜಿಡಿಪಿಯ ವೇಗ ಹೆಚ್ಚಾಗ್ತಿದೆ. ಇಲ್ಲಿ ನೋಡಿ, ಅಕಾರ್ಡಿಂಗ್ ಟು Q3 ಅಂದರೆ ಕ್ವಾರ್ಟರ್ 3, ನಾಲ್ಕು ಕ್ವಾರ್ಟರ್ಗಳು, first quarter, second quarter, third quarter, fourth quarter, ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಈ ಥರ್ಡ್ ಕ್ವಾರ್ಟರ್ಲಿ 8.4, October, November, December, the third quarter. Financial year it start from April ಅಲ್ವಾ? ಸೊ ಈಗ ಇದು this is the last quarter, April, May, sorry, April, January, February, March, ಇದು ಲಾಸ್ಟ್ ಕ್ವಾರ್ಟರ್. ಸರಿ, Q3ನಲ್ಲಿ NSO ಪ್ರಕಾರ, ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸ್, ಸೊ ಈ ಎಲ್ಲ ಅಂಕಿಅಂಶಗಳನ್ನು ಸಂಗ್ರಹಿಸ್ತಕ್ಕಂಥ ಒಂದು ಸಂಸ್ಥೆ ರಾಷ್ಟ್ರೀಯ ಮಟ್ಟದಲ್ಲಿ ಇದೆ. ಅದನ್ನು ನಾವು NSO ಅಂತ ಕರಿತೀವಿ. NSO ಅಂದರೆ ರಾಷ್ಟ್ರೀಯ ಅಂಕಿಅಂಶಗಳ ಕಚೇರಿ ಅಂತ ಕರಿತೀವಿ. ಈ ರಾಷ್ಟ್ರೀಯ ಅಂಕಿಅಂಶಗಳ ಕಚೇರಿಯ ಪ್ರಕಾರ ನಮ್ಮ ಈ Q3ನಲ್ಲಿ, ಕ್ವಾರ್ಟರ್ 3ನಲ್ಲಿ ಜಿಡಿಪಿ 8.4ರಷ್ಟು, ಅಂದರೆ 8.4ರಷ್ಟು, ಶೇಕಡ 8.4ರಷ್ಟು ಹೆಚ್ಚಾಗ್ತಾ ಇದೆ. ಸೊ ಇದು 2023-24ರಲ್ಲಿ ಈ ಆರ್ಥಿಕ ವರ್ಷ ಅಂತ ಕರಿತೀವಿ, ಫೈನಾನ್ಷಿಯಲ್ ಇಯರ್, ಅದರಲ್ಲಿ ನಾವು 7.6ರಷ್ಟು ಪ್ರಗತಿಯನ್ನು ಸಾಧಿಸುವ ನಿರೀಕ್ಷೆ ಇದೆ, ಸಾಧಿಸ್ತೀವಿ ಅನ್ನುವಂಥ ಭರವಸೆನೂ ಈ NSO ಕೊಟ್ಟಿದೆ. ಸೊ ಇಲ್ಲಿ ಪ್ರೈಮರಿ ನೋಡಿ ನೋಡಿ, ಕಳವಳಕಾರಿಯಾದಂಥ ವಿಚಾರ 0.8, secondary 7.5, tertiary 11.6. ಅಂದರೆ ಅತಿ ಹೆಚ್ಚಿನ ಕೊಡುಗೆ ಈ ಮೂರನೇ ಸೇವಾ ವಲಯದಿಂದ ಬರ್ತಾ ಇದೆ ಅನ್ನುವಂಥ ವಿಚಾರ. ಇದನ್ನು ದಯಮಾಡಿ ತಿಳ್ಕೊಳ್ಳಿ. ಇದು ಬಹುಮುಖ್ಯವಾದಂಥ ಪರಿಕಲ್ಪನೆ, concept. Thank you very much for hearing me.